ಏನ್ರಿ ಮಹೇಶಣ್ಣವ್ರ, ಅಲ್ಲಿ ಕರ್ಕೊಂಬಂದ್ರಿ, ಅವ್ರು ಯಾರು ತಗೊಳ್ಳೇ ಇಲ್ಲ.
ಸರ, ನಿನ್ನೆ ಕರ್ಕೊಂಬ ಅಂದಿದ್ದಾರಿ, ತೊಗೊಂತೇನೆ ಅಂತ ಹೇಳಿದ್ರು.
ಹಾ.
ಅವ್ರು ಯಾಕ ಅವ್ರ ಅಪ್ಪಾರಿಲ್ಲ.
ಹಾ.
ಇಲ್ಲೇ ಚಂದ್ರಣ್ಣ ಅಂತ ಅದಾರ್ರಿ.
ಹಾ.
ತೊಗೊಂತೇನೆ ಅಂತ ಹೇಳ್ಯಾರ ಸರ. ಬರ್ರಿ, ಕರ್ಕೊಂಡು ಬರ್ರಿ ಸರ್.
ಬರ್ರಿ ಮಹೇಶಣ್ಣರ, ಹಂಗಾರ ಕೇಳೋಣ.
ಸರ, ಹಿಡ್ಕೊರಿ ಸರ್ ಅದನ್ನ.
ಕೊಡ್ರಿ ಮಹೇಶಣ್ಣ, ನೀವೇನ್ರಿ?
ಹಚ್ಚಿ ಬಿಡ್ತೀರಲ್ಲ. ಸಂಜಯ್ ಸರ.
ಹ್ಮ್.
ಇಲ್ಲೇ ಐತ್ ಬರ್ರಿ.
ಏ, ಇಲ್ಲ ಐತ್ರಿ ಮಹೇಶಣ್ಣರ.
ಬರ್ರಿ.
ನಡ್ರಿ ಹೋಗೋಣ.
ಇದು ಮನಿ ರೀ. ಹಾಂ, ಬರ್ರಿ, ಹಗರ್ಕ್ ಬರ್ರಿ, ಹಗರ್. ಚಂದ್ರ ಸರ, ಚಂದ್ರ ಸರ.
ಕರ್ರಿ ಮಹೇಶಣ್ಣರ, ಇಲ್ಲನ್ರಿ ಮನ್ಯಾಗ?
ಅದಾವ್ರ ಸರ, ಒಳಗಿರ್ತಾರ.
ಕರ್ರಿ. ಏನ್ರಿ ಮಹೇಶಣ್ಣರ, ಬರ್ಲೇ ಇಲ್ಲ ಅವ್ರು?
ತಡಿ ಸರ, ಹಿತ್ಲಾಗಿರ್ತಾರ ಅವ್ರ ಹಿಂದೆ.
ಹಾ.
ಯಾರ ಬಂದು ಹೇಳ್ತಾರ. ನಾನು ಡೈಲಿ ಪಿಗ್ಮಿ ಬಂದಂಗೆ ಒದ್ರ ಒದ್ರ ನಿಲ್ಲದ್ರಿ ಅರ್ಧ ತಾಸು.
ಹೌದ್ರಿ?
ಹ್ಞೂ ಸರ.
ಕರೀರಿ ಹಂಗಾರ.
ನಮ್ಮ ಕಷ್ಟ ನಮ್ಗೆ ಗೊತ್ತಿರ್ತಾವ. ಒದ್ರಿ ಒದ್ರಿ ಅಲ್ಲಿ ಯಾವಾಗ ಬರ್ತಾವ. ಚಂದ್ರ ಸರ.
ಯಾರು ಮಹೇಶ್ ಅಣ್ಣವ್ರೇನ್ರಿ? ಅಲ್ಲೇ ಹಿತ್ಲ ಅದಾರ ಅವ್ರು, ಹಿತ್ಲಾಗ ಅಲ್ಲೇ ಏನ ಹಿತ್ಲಾಗ ಏನ ಕೆಲಸ ಮಾಡ ಅಂತಾರ, ಅಲ್ಲೇ ಅದಾರ ಅವ್ರು, ಅಲ್ಲೇ ಹಿತ್ಲ ಅದಾರ ಅವ್ರು.
ಮಹೇಶಣ್ಣರ, ಇಲ್ಲೇನ್ರಿ ಹಿತ್ಲಾಗ ಅದಾರ ಅಂತ ಹೇಳ್ತಾರ?
ಹಾಂ ಸರ, ಹಿತ್ಲಾಗ ಕೆಲಸ ಮಾಡ್ತಿರ್ತಾರ ಅವರು.
ಹೌದ್ರಿ?
ಡೈಲಿ ಪಿಗ್ಮಿ ಬಂದ ಹಿತ್ಲಾಗ ಇಸ್ಕೊಳೋದು.
ಹಿತ್ಲಾಗ ಕಟ್ಟಿಸ್ಕೊಂತೀರಿ?
ಡೈಲಿ ರೀ.
ಹಾ, ನಡ್ರಿ ಹಂಗಾರ ಕೇಳೋಣ.
ಬರ್ರಿ, ಅಲ್ಲಿ ಅದಾರ ಬರ್ರಿ, ಗೊತ್ತೈತಿ ನಿಮ್ಗೆ.
ನಡ್ರಿ.
ಬರ್ರಿ. ಚಂದ್ರಣ್ಣಾರ, ಚಂದ್ರಣ್ಣಾರ, ಸರಿ.
ಬಾಳ್ಪಾ ಮಹೇಶ.
ಹಾಂ ರೀ.
ಏನ ಪಿಗ್ಮಿಗ್ ಬಂದೇನ?
ಏ ಇಲ್ರಿ, ಹಂಗ ಬೆಳಿಗ್ಗೆ ಪಿಗ್ಮಿ ಬಂದಿಲ್ರಿ, ಕೆಲ್ಸ ಇತ್ರ ನಿಮ್ಮ ಕಡೆ, ಹಂಗ ಬಂದಿದ್ದೆ ರೀ.
ಹಾ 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 ಹಾ. ಹ್ಮ್. ಬಿಸ್ಲಾ ಬಂದಿದಿ, ಪಪ್ಪಾಳಿ ಹಣ್ಣು ತಿಂದು ಹೋಗಂತಿ ಬಾ.
ಹಾಂ ರೀ. ಏ ಬ್ಯಾಡ್ರಿ, ಈಗ ನಾಷ್ಟ ಮಾಡಿ ಒಳಗೆ ಕಲೆಕ್ಷನ್ ಬಂದಿದ್ದೆ ರೀ.
ಚಿಕ್ಕು ಹಣ್ಣು, ಪ್ಯಾರ್ಲೆ ಹಣ್ಣು ಬೇಡ.
ಬ್ಯಾಡ್ರಿ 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 ಚಂದ್ರಣ್ಣ, ಬ್ಯಾಡ್ರಿ.
ಹಂಗಾದ್ರೆ ಬರ್ತೀಯಾ?
ಹಾಂ, ಆಯ್ತು ತೋರ್ಸು.
ಹಾ, ಹೋಬಾ ಹೋಬಾ.
ಹಾಂ
ಹಾ
ಮಹೇಶಣ್ಣರ, ಡೆಮೋ ರೀ.
ಹಾಂ. ಏ ಚಂದ್ರಣ್ಣ, ಬಂದಿದ್ದ ವಿಷಯನೇ ಮತ್ತೆ.
ಹಾ.
ಇವರು ನಮ್ಮ ಮ್ಯಾನೇಜರ್ ಹಾನಗಲ್ ಸಂಜು ಅಂತೇಳಿ.
ಹಾ, ನಮಸ್ಕಾರ ರೀ, ನಮಸ್ಕಾರ ನಮಸ್ಕಾರ.
ನಮಸ್ಕಾರ ರೀ ಪಾ. ಹಾ.
ನಮ್ಮ ಕಡೆ ಕರೆಂಟಿಂದ ಒಲೆ ಇತ್ರೆ.
ಕರೆಂಟಿಂದ ಕರೆಂಟ್ ಆಗಿದ್ದು ಹತ್ತತನ ಇದು?
ಹಾಂ. ಹ್ಞೂ ಹ್ಞೂ ರೀ. ಹಾಂ ಸರ, ಹೇಳ್ರಿ.
ಹಾ ಹಾ ಹಾ.
ಈಗ ಡೆಮೋ ತೋರ್ಸ್ಬೇಕ್ರ ಅಲ್ಲೇ ತೋರ್ಸನ ಏನ್ ಇಲ್ಲೇ ಹೇಳನ್ರಿ?
ಏ, ಹಚ್ಚಿ ತೋರ್ಸ್ಬೇಕ್ರಿಪ್ಪ, ಹಂಗ ತೋರ್ಸಿದ್ರ ತೋರ್ಸಲ್ಲ ಅದನ್ನ.
ಅಲ್ಲೇ ಮನ್ಯಾಗ ಹಚ್ಚಿ ತೋರ್ಸಂ ಬರ್ರಿ ಹಂಗಾರ. ಈಗ ಕೆಟ್ಲಾಗ್ ಐತಿ, ಬೇಕಾದ್ರೆ ಅದ್ರದ್ದು ಇನ್ಫಾರ್ಮೇಶನ್ ಹೇಳಂದ್ರೆ ಇಲ್ಲೇ ಹೇಳ್ತೇನೆ ನಾನು. ಡೆಮೋ ಬೇಕಾದ್ರೆ ಮನ್ಯಾಗ ತೋರ್ಸಣ ಅಂತ್ರಿ ಅದನ್ನ.
ಅಲ್ಲ, ಹಾ, ಇದ್ರದ್ದು ಏನ್ ಇನ್ಫಾರ್ಮೇಶನ್ ಐತೆ ಹೇಳ್ಬಿಡ್ರಲ್ಲ.
ಏನಿಲ್ರಿ, ಕರೆಂಟ್ ಸ್ವಿಚ್ ಹಾಕಿದ್ರೆ ಆನ್ ಆಗಿಬಿಡ್ತೈತೆ ಅದು.
ಹಾ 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 ಹಾ.
ಮಹೇಶಣ್ಣರ,
ಸರ್.
ನಾ ಬಂದನೇ ಇಲ್ರಿ ಮ್ಯಾನೇಜರ್ ಹೇಳಾಕಿಲ್ಲ.
ಹಾಂ, ಬಂದೆ ಸರ್.
ಮತ್ತು ನೀವೇನು ನಡು ಮಾತಾಡೋದು? RD ಎಷ್ಟು ಮಾಡ್ರಿ ನೀವು ಈ ಸಲ?
ಏ ಒಂದಾಗಿಲ್ಲ ಸರ.
ಮತ್ತು ಅದ್ರ ಬಗ್ಗೆ ಕಡೆ ಗಮನ ಕೊಟ್ರಿ ಮಹೇಶನರ.
ಆಯ್ತು
RD FD ಅವೆಲ್ಲ ಒಂದು ಸ್ವಲ್ಪ ನೋಡ್ಕೊಂಡು ನಾ ಬಂದೇನಿಲ್ರಿ ಅಲ್ಲಿಂದ ಇಲ್ಲಿ ಮಟ.
ಆಯ್ತು ಚಂದ್ರಣ್ಣರ, ಸರ ಹೇಳ್ತಾರೆ.
ಹಾ ಹೇಳ, ಏನು ಇದ್ರದ್ದು ಮಾಹಿತಿ ಹೇಳಪ್ಪ, ಏನದು?
ಹ್ಞೂ, ಏ ಹೇಳ್ತಾರೆ ಹೇಳ್ತಾರೆ. ಎಷ್ಟು ಪ್ರೈಸು,
ತಡ್ರಿ ಇಲ್ಲ.
ಹಾ, ಪ್ರೈಸ್ ಅಂದ್ರೆ?
ಈ ಹೆಂಗೆ ಬೀಳ್ತೈತಿ ಅಂದ್ರೆ ಇದ್ರದ್ದು ಎಷ್ಟು ಕಿಮ್ಮತ್ತು,
ಹಾ ಹಾ ಹಾ, ರೇಟು, ಬೆಲೆ.
ರೇಟು ಬೆಲೆ ಎಷ್ಟು ಅಂತ ಹೇಳ್ತಾರೆ.
ಹಾ
ಹೌದಲ್ಲ ಸರ್?
ಹಾಂ ಸೌಕರ ಇಲ್ಲಿ ನೋಡ್ರಿ,
ಹಾ
ಇದೇನೈತ್ರಿ ಇನ್ಸ್ಪಾರ್ಡ್ ಕುಕ್ ಸ್ಟೋವ್ ಅಂತೇಳ್ರಿ, ಎಲೆಕ್ಟ್ರಿಕಲ್ ಇದು.
ಹಾ,
ಆಮೇಲೆ ಇದ್ರದ್ದು ಕೊಂಬೋ ಸೇಲಿಂಗ್ ಪ್ರೈಸ್ ಎಷ್ಟೈತೆ ಅಂದ್ರೆ 4150 ರೂಪಾಯಿ ಐತ್ರಿ. 150 ರೂಪಾಯಿ.
4150 ರೂಪಾಯಿ. ಹಾ ಹಾ
ಹಾಂ
ನಿಮ್ಗೆ ಎಷ್ಟು ಬೀಳಲ್ರಿ, ಅಷ್ಟು ಬೀಳಲ್ರಿ
ಹಾ.
ಮಹೇಶಣ್ಣರ, ನಾ ಹೇಳಾಕತ್ತೇನ್ರಿ, ಮ್ಯಾನೇಜರ್ ಬಂದನ ಇಲ್ಲಿ ಅಲ್ಲಿಂದ, ಮತ್ತೆ ನೀವು ಮತ್ತೆ ಮಾತಾಡ್ತೀರಿ.
ಸರ್? ಹ್ಞೂ ಸರ್.
RD ಎಷ್ಟು ಮಾಡಿದ್ರಿ?
ಸರ್ ಆಗಿಲ್ಲ ಸರ್.
ಮತ್ತು ಅದ್ರ ಕಡೆ ಗಮನ ಕೊಡ್ರಿ.
ಆಯ್ತು ಸರ್,
ಅಲ್ಲಿ ನೋಡ್ರಿ, ಅಲ್ಲಿ ಆ ಕಡೆ ತಿಳುವಳಿ ಬ್ರಾಂಚ್ನವರು, ಕುಸ್ನೂರ್ ಬ್ರಾಂಚ್ನವರು ಒಂದ್ ಸ್ಕೀಮ್ನ್ಯಾಗಾರ ಬಿಟ್ಟಾರನ್ರಿ ಅವ್ರು? ಎಲ್ಲಾ ಸ್ಕೀಮ್ನ್ಯಾಗ ಅಚೀವ್ಮೆಂಟ್ ಆಗತ್ತಾರ.
ಮಾಡ್ತೀವಿ ತೋರ್ ಸರ್,
ನಮ್ಮ ಹಾನಗಲ್ ಬ್ರಾಂಚಿಂದ ಏನು ಬರ್ಬೋಲ್ದು, ಅದ್ರ ಬಗ್ಗೆ ಗಮನ ಕೊಡ್ರಿ.
ಮಾಡ್ತೀವಿ ಸರ್.
ನೋಡ್ರಿ
ಹೇಳ್ತಾರೆ ಸರ್, ಹೇಳ್ತಾರೆ.
ನೋಡ್ರಿ ಇಲ್ಲಿ ಕೊಂಬೋ ಸೇಲಿಂಗ್ ಪ್ರೈಸ್ ಎಷ್ಟೈತೆ ಅಂದ್ರೆ 4150 ರೂಪಾಯಿ ಐತ್ರಿ.
ಹ್ಮ್. ಹಾ
ಡೌನ್ ಪೇಮೆಂಟ್ ಎಷ್ಟೈತೆ ಅಂದ್ರೆ 1150 ರೂಪಾಯಿ ಡೌನ್ ಪೇಮೆಂಟ್ ನೀವು ಕಟ್ಬೇಕು.
ಹಾ ಹಾ
ಕಟ್ಟಿದ್ರ EMI ರೀ, 3 EMI ಬರ್ತಾವೆ ಟೋಟಲ್.
ಹಾ.
3 ತಿಂಗಳ ನೀವು ಕಟ್ಟಿದ್ರೆ EMI ಒಂದ್ ತಿಂಗಳಿಗೆ 1000 ರೂಪಾಯಿ ಕಟ್ಟದ್ರಿ.
ಎಷ್ಟು ಬರ್ತದೆ ಅದು ಒಂದು?
ತಿಂಗ್ಳಿಗೆ 1000 ರೂಪಾಯಿ ರೀ, 1000 ರೂಪಾಯಿ.
ಹಾ
ಆಮ್ಯಾಗ ಒಂದು ಎಮರ್ಜೆನ್ಸಿ ಲೀಡ್ ಬಟನ್ ಅಂದ್ರೆ ಒಂದು ಟ್ಯೂಬ್ಲೈಟ್ ಕೊಡ್ತೇವ್ರಿ, 15 ವ್ಯಾಟಿಂದ
ಹಾಂ
ಹಾ
LED tubelight ಕೊಡ್ತೇವಿ. ಇಲ್ಲೇ ಐತೆ ನೋಡ್ರಿ ಅದು ಟ್ಯೂಬ್ಲೈಟ್.
ಸರ್, ಸರ್ ಹಾಂ
ಹಾ ಹಾ. ಟ್ಯೂಬ್ಲೈಟ್,
ಹಾಂ ಚಂದ್ರಣ್ಣ, ಇದು
ಅದು
ಟ್ಯೂಬ್ ಲೈಟ್.
ಟ್ಯೂಬ್ಲೈಟ್ ಹಾಂ.
ರುಪೀಸ್ 800 ರೂಪಾಯಿ ಬೀಳ್ತೈತ್ರಿ.
ಏ ಭಾರಿ ಚಲೋ ಐತ್ರಿ ಚಂದ್ರಣ್ಣ.
ಹಾ, ಬೆಳಕು ಬೀಳ್ತೈತಿ ಬೆಳ್ಳಗ.
ಏ ಭಾರಿ ಬೆಳಕು ಬರ್ತೈತ್ರಿ. ಹ್ಞೂ ರೀ ಚಂದ್ರಣ್ಣ. ಹಾಂ ರೀ
ಹಾ ಹಾ
ಮಹೇಶಣ್ಣವ್ರ, ನಾ ಹೇಳಾಕತ್ತೇನ್ರಿ ಇಲ್ಲಿ.
ಸರ. ಹಾಂ ಹೌದು ಅದು ಸರ್.
ಅಪ್ಲಯನ್ಸಸ್ ಎಷ್ಟು ಮಾಡ್ತೀರಿ ನೀವು?
ಅಪ್ಲಯನ್ಸ್ ಒಂದಾಗಿಲ್ಲ ಸರ್, ಅದಕ್ಕೆ ಕರ್ಕೊಂಬಂದಿದ್ದೆ ನಿಮ್ಮನ್ನ.
ಮತ್ತು ಅದ್ರ ಬಗ್ಗೆ ಗಮನ ಕೊಡ್ರಿ. ನಾ ಹೇಳಾಕತ್ತೇನಿ ಬಂದನ್ ಮ್ಯಾನೇಜರ.
ಆಯ್ತು ಸರ್, ಆಯ್ತು ಸರ್, ಹೇಳ್ತಾರೆ ಸರ್, ಹೇಳ್ತಾರೆ.
ಹಾ, ಆಯ್ತು ಆಯ್ತು.
ನೋಡ್ರಿ ಇಲ್ಲಿಗ ಅದು ಟ್ಯೂಬ್ಲೈಟಿಂದು 800 ರೂಪಾಯಿ ಐತ್ರಿ ಪ್ರೈಸ್.
ಹ್ಮ್ ಹ್ಮ್.
ಎಲ್ಲ ಟೋಟಲ್ ಸೇರಿ 4150 ರೂಪಾಯಿ.
50 ರೂಪಾಯಿ.
1150 ರೂಪಾಯಿ ನೀವು ಕಟ್ಟಿದ್ರಿ ಅಂದ್ರೆ 3 ತಿಂಗಳಿಗೆ 1000 ರೂಪಾಯಿ ಕಟ್ಟಿ ಕ್ಲಿಯರ್ ಮಾಡ್ಕೋಬೋದು.
ಹಾ. ಹ್ಮ್.
ಹಾಂ, 3 ತಿಂಗಳು ಚಂದ್ರಣ್ಣ, 3 ತಿಂಗಳು ರೀ.
ಹಾ, 3 ತಿಂಗಳು ಮುಗಿದು ಹೋಗ್ಬಿಡ್ತೈತಿ.
ಮುಗಿದು ಹೋಕೈತ್ರಿ ನಿಮ್ಮ ಮನ್ಯಾಗ.
ಅದ್ರದ್ದು ಡೆಮೋ ಬೇಕಾದ್ರೆ ಅಲ್ಲಿ ಮನ್ಯಾಗ ಸ್ವಿಚ್ ಹಾಕಿ ತೋರಿಸ್ತೇನೆ ರೀ.
ಆ ಮನ್ಯಾಗ ತೋರ್ಸಂತ. ಹಾ.
ಏ ಬಟನ್ ಹಾಕಿದ್ರು ಚಾಲು ಆಗ.
ಅಲ್ಲ ಮಹೇಶ, ಈಗ 3 ತಿಂಗಳಿಗಿಂತ ಈಗ 3 ವರ್ಷದ ಮಟ್ಟ ಮಾಡಕ್ ಬರಲ್ಲ ಅನ್ನೋದು
ಹಾಂ ಸರ್. ಏ ಹೆಂಗ್ರಿ ಚಂದ್ರಣ್ಣ, ಕಾಮಿಡಿ ಮಾಡ್ತೀರಲ್ಲ ನೀವು.
ಕೇಳಿದ್ನೆ ಕೇಳಿದ್ನ್ಯಾ?
ಅದಕ್ಕೆ ಸರ್ನ ಕರ್ಕೊಂಡ್ ಬಂದೇನ್ರಿ ನಾನು. ಇಲ್ರಿ ಸರ್, ಹಂಗಾಗಿ ಬಂದಾರ
ಹಾ.
ಮಹೇಶಣ್ಣರ ಬರ್ರಿ, ಅಲ್ಲಿ ಡೆಮೋ ತೋರ್ಸಂಬರ್ರಿ, ಅದು ಕರ್ಕೊಂಬರ್ರಿ ಸರ್.
ಸರ್. ಹಾಂ ಸರ್, ಮತ್ತೆಲ್ಲ ಅಡಿ ಇಪ್ಪಡಿ ಹೇಳತ್ತೀರ ಅಂತ ಮಾಡಿದ್ವಿ.
ಏ ಇಲ್ಲ ಇಲ್ಲ, ಕರ್ಕೊಂಬರ್ರಿ ನಿಮ್ಮ ಇವ್ರನ್ನ
ಆಯ್ತು ಸರ್, ಅಲ್ಲಿ ತೋರ್ಸೇ ಬಿಡೋಣ ಅಂತ.
ಬರ್ರಿ.
ಹಾಂ ಸರ್.
ನೀ ನಮ್ಮ ಮಹೇಶಾಗಿ ಸ್ವಲ್ಪ ಅನುಕೂಲ ಮಾಡ್ಕೊಡ್ಬೇಕಪ್ಪ ನೀನು.
ಏ ಮಾಡೋಣ ರೀ ಚಂದ್ರಣ್ಣ, ನಿಮ್ಮ ಸಂಬಂಧ ರೀ ಸರ್ನ ಕರ್ಕೊಂಬಂದೆ ನಾನು.
ಹಾ. ಅಲ್ವ ಮಹೇಶ, ಇದು 3 ವರ್ಷದ ಮಾಡಕ್ ಬರಲ್ಲ ಅನ್ನೋದು.
ಹಾಂ ಸರ. ಏ ಏನ್ರಿ ಹೊಡಿತಾರ ನಮ್ಮನವ್ರು.
ನಮಸ್ತೆ, ಇದು ವಿಲ್ಕನ್ ಅಂಡ್ ಕಂಪ್ನಿ ಕುಕ್ ಟಾಪಿಂದು. ಇದಕ್ಕೆ ಸ್ಟೈಲಿಶ್ ಹ್ಯಾಂಡ್ಲು ಬರ್ತವೆ. ಪ್ರತಿಯೊಂದು ಮಾರ್ಬಲ್ ಇರುತ್ತೆ ಇದರಲ್ಲಿ. ಈ 4 ಪ್ರೋಗ್ರಾಮ್ ಬರ್ತವೆ, on and off button plus timer. ಪ್ರತಿಯೊಂದು ಫೆದರ್ ಟಚ್, ಯಾವುದೇ ಥರ ಬಟನ್ಸ್ ಇರಲ್ಲ. ಇದು ನಾಬ್ ಇದೆಯಲ್ಲ, ವ್ಯಾಲ್ಯೂಮ್ ಕಂಟ್ರೋಲರ್. ಆನ್ ಮಾಡಿದ ತಕ್ಷಣವೇ ಒಂದು ಬೀಪ್ ಸೌಂಡ್ ಬರುತ್ತೆ. ಅಲ್ಲಿಗೆ ನಿಮ್ಮ ಒಂದು ಕುಕ್ ಟಾಪು ರೆಡಿ ಇದೆ ಅಂತ ಕುಕ್ ಮಾಡೋದಕ್ಕೆ ಈ ಥರ ಇಂಡಿಕೇಶನ್ ಬರುತ್ತೆ. ಆನ್ ಆಗಿದ ತಕ್ಷಣವೇ ಇಲ್ಲಿ ನೀವು on and off button light indication ಬರುತ್ತೆ. ಆನ್ ಮಾಡಿದ ಥರ ON ಅಂತ ಆನ್ ಅಂತ ತೋರಿಸುತ್ತೆ. ಆನ್ ಮಾಡಿದ ತಕ್ಷಣ ಇಲ್ಲಿ ಯಾವುದೇ ಥರ ಹೀಟ್ ಪ್ರೊಡ್ಯೂಸ್ ಆಗೋದಿಲ್ಲ. ನೀವು 4 ಪ್ರೋಗ್ರಾಮ್ನಲ್ಲಿ ಯಾವ್ದಾರ ಒಂದು ಪ್ರೋಗ್ರಾಮ್ ಸೆಲೆಕ್ಟ್ ಮಾಡಿದ್ರೆ ಮಾತ್ರ ಹೀಟ್ ಪ್ರೊಡ್ಯೂಸ್ ಆಗುತ್ತೆ. ಮೊದಲನೇದು ಫ್ರೈ ಅಂತ ಇರುತ್ತೆ, BBQ ಇರುತ್ತೆ, ಹಾಟ್ ಪಾಟು, ಸ್ಟೀಮು. ಪ್ರತಿಯೊಂದಕ್ಕೂ ಅದರದ್ದೇ ಆದ ಒಂದು ಟೆಂಪ್ರೇಚರ್ ಸೆಟ್ ಮಾಡಿರ್ತಾರೆ. ಫಾರ್ ಎಕ್ಸಾಂಪಲ್ ಹಾಟ್ ಪಾಟ್ ಕೊಟ್ಟರೆ ನೋಡ್ರಿ, ಆಲ್ರೆಡಿ ಹೀಟ್ ಸ್ಟಾರ್ಟ್ ಆಯಿತು. ಪ್ಲಸ್ ಇದನ್ನು ಕಂಟ್ರೋಲ್ ನಾಬಲ್ಲಿ ಹೆಚ್ಚು ಕಡಿಮೆ ಮಾಡೋದು, ಮೈನಸ್ಸು ಪ್ಲಸ್ಸು. ನೋಡ್ರಿ, ಆಲ್ಮೋಸ್ಟ್ ಕುಕ್ಕಿಂಗ್ ಟೈಮ್ನಲ್ಲಿ ಈ ಒಂದು ಸರ್ಕಲ್ ಒಳಗಡೆ ಮುಟ್ಟಕ್ಕೆ ಹೋಗಬೇಡಿ, ಯಾಕಂದರೆ ಬಿಸಿ ಇರುತ್ತೆ. ಮತ್ತು ಮೇನಾಗಿ ಈಗಿನ ಹೆಣ್ಮಕ್ಳಿಗೆ ಏನಪ್ಪ ಅಂದರೆ ಕರೆಂಟಿನ ಒಲೆ ಕರೆಂಟ್ ಹೊಡೆಯುತ್ತೆ, ಆ ಥರ ಯಾವುದೇ ಥರದ್ದು ಇಲ್ಲ. ಎಲ್ಲಿ ಮುಟ್ಟಿದ್ರೂ ಕರೆಂಟ್ ಹೊಡೆಯಲ್ಲ. ಈ ಸರ್ಕಲ್ ಭಾಗ ಮಾತ್ರ ಹೀಟ್ ಪ್ರೊಡ್ಯೂಸ್ ಆಗುತ್ತೆ. ಇದರಲ್ಲಿ ಮೇನ್ 6 kg ತೂಕ ತಡೆಯುತ್ತೆ. ಅದನ್ನು ನೀವು ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಬಾರ್ದು. ತುಂಬ ವೇಟ್ ಇರೋಂಥ ಸಾಮಾನು ಇಡಬಾರ್ದು. 6 kg final. Okay, thank you.
Chandranna ಹೆಂಗಿತ್ರಿ?
ಏ ಮಸ್ತ್ ಐತು ಮಹೇಶ, ಇಂಥದ ನೋಡಾಕತ್ತಿದ್ದೆ ನೋಡ್ ನಾನು.
ಹಾಂ ರೀ ಸರ, ಎರಡು
ಏ ಯಾಳ್ದಕ್ಕೋ?
ತೊಗೊಂತಾರೆ
ತೋರಿ, ಚಲೋ ಐತಿ
ಏ ಹೋಗೋ ಮಾಟ, ಒಂದಾದ್ರೂ ಸಾಕು ನನ್ಗೆ. ಯಾರು ತುಣಿ ಮಾಡ್ತೀಯ ನಂಗೆ ಮಹೇಶ? ಇದು ನಿಮ್ ಬ್ಯಾಂಕಿನ ಚೇಂಜ್ ಮಾಡಿರಂತಲ್ಲ, ಎಲ್ಲಿ ಮಾಡಿದಿ ಇದು?
ಚಂದ್ರಣ್ಣ. ಏ ಹ್ಞೂ ರೀ. ಏ ನಿಮ್ಗೆ ಹೇಳೇ ಇಲ್ಲ ನೋಡ್ರಿ, ಅಲ್ಲಿಂದ ಅಲ್ಲಿ ಮಾಡೀವ್ರಿ, ಮಸ್ತ್ ಮಾಡೀವ್ರಿ. ಗ್ಲಾಸ್ ಗ್ಲಾಸ್ ಹಾಕಿಸಿ ಸಾರ್ವಿಟ್ರಿ ಅಂಗಡಿ ರೀ.
ಹಾ, ಚಲೋ ಮಾಡಿದ. ಹಾ ಹಾ ಹಾ
ಮಹೇಶನರ ಬರ್ರಿ.
ಹಾಂ
ನಾ ಅದನ್ನ ಇಲ್ರಿ, ಮ್ಯಾನೇಜರ್ ಬಂದನ ಇಲ್ಲಿ ಹೇಳಾಕ.
ಏ ಹ್ಞೂ ಸರ.
ಹಾಂ, ಮತ್ತೆ ನೀವೇನು ಈ ಸಲ TV ಎಷ್ಟು ಮಾಡ್ರಿ ನೀವು?
ಏ ಸರ್ ಒಂದು ಆಗಲಿಲ್ಲ ಸರ.
ನೋಡ್ರಿ, ಅದ್ರ ಬಗ್ಗೆ ಕಾನ್ಸಂಟ್ರೇಷನ್ ಕೊಡ್ರಿ ಒಂದು ಸ್ವಲ್ಪ.
ಹ್ಞೂ
ನಾವು ಬಂದೇವ್ ಇಲ್ಲಿ ಹೇಳಾಕ ಮ್ಯಾನೇಜರ.
ಸರ್ ಹೇಳ್ತಾರೆ.
ಹಾ
ಸರ ಇಲ್ಲಿ ನೋಡ್ರಿ, ಬ್ಯಾಂಕು ನಾವೀಗ ಇಲ್ಲಿ ಸಾಯಿಬಾಬಾ ಗುಡಿ ರೋಡ್ ಐತಲ್ರಿ, ಸಾರ್ವಟ್ರಿ ಅಂಗಡಿ ತಳಗ ರವಿಕಿರಣ್ ಪಾಟೀಲ್ ಬಿಲ್ಡಿಂಗು.
ಹ್ಮ್ ಹಾ ಹಾ ಹೌದು, ಹಾ ಹೌದು ಹೌದು ಹೌದು. ಹಾ ಹಾ ನೋಡಿ ನೋಡಿ ನೋಡೇನಿ.
ಹಾಂ, ಅಲ್ಲಿ ಹೊಸ ಕಾಂಪ್ಲೆಕ್ಸ್ ಮಾಡ್ಯಾವ್ರೆ ಈಗ.
ಹಾ ಹಾ
ಹಾಂ, ನೀವು ಈಗ ಅಲ್ಲೇ ಬರ್ಬೇಕಾದ್ರೂ ಆ ಕಡೆ ಅಲ್ಲೇ ಬರ್ಬೇಕ್ರಿ ಈಗ ಆಫೀಸ್ಗೆ.
ಅಲ್ಲಿ ಹಾ
ಫುಲ್ ಗ್ಲಾಸ್ ಹಾಕಿರಿ, ಫುಲ್ ಗ್ಲಾಸ್.
ಮಹೇಶನರ ಹೇಳಾಕತ್ತೇನ್ರಿ ಪೂರ್ತಿ, ನಡು ಮಾತಾಡ್ಬೇಡ್ರಿ.
ಸರ್ ಹಾಂ ಸರ್.
ಈ ಸಲ ಫ್ರಿಜ್ ಕೊಡ್ಸಿರಿ ನೀವು ಒಂದರ?
ಇಲ್ಲ ಸರ್, ಹೇಳೇನು ಸರ, ಯಾವ ಆಗಲಿಲ್ಲ ಸರ್.
ಮತ್ತು ಅದ್ರ ಬಗ್ಗೆ ನೋಡ್ರಿ, ಹುಡುಕ್ರಿ ಕಸ್ಟಮರ್ನ. ನಾ ಹೇಳಕತ್ತೀನಿ ಇಲ್ಲೇ.
ಹ್ಞೂ ಸರ್.
ಅಲ್ಲಿ ಕೆಳಗೆ ಮಾಡ್ಯಾವ್ರಿ ಈಗ.
ಹಾಂ ಹಾಂ.
ಅಲ್ಲಿ ಬಂದ ಹೊಸ ಆಫೀಸ್ ಅಲ್ಲೇ ಆಗೈತಿ.
ಹ್ಞೂ.
ಭಾಳ ಚೆನ್ನಾಗೈತ್ರಿ, ಹೆಡ್ ಆಫೀಸ್ ಥರ ಮಾಡ್ಯಾರ ಅವರು.
ಹೌದಾ?
ಹಾಂ, ಈ ಸಲ ಮಾತ್ರ ಒಳ್ಳೆ ಆಫೀಸ್ ಮಾಡ್ಕೊಟ್ಟಾರ ನಮ್ಗೆ ಹೆಡ್ ಆಫೀಸಿಂದ.
ಹ್ಞೂ.
ನೀವು ಅಲ್ಲೇ ಬಂದು ನಮಗೆ ಭೇಟಿ ಆಗ್ಬೇಕು ನೋಡ್ರಿ.
ಆಯ್ತು ಆಯ್ತು ಆಯ್ತು, ಬರ್ತೇನೆ ತಗೋ.
ಈಗ ನಮ್ದು ಇನ್ನೊಂದು ಏನಂದ್ರಿ, ಈಗ ನೋಡ್ರಿ, ನಮ್ದು ಇಲ್ಲೇ ಆಕರ್ಷಿತ ಸಂಚಿತ ಠೇವಣಿ ಅಂದ್ರೆ RD scheme ರೀ, ಒಂದು ವರ್ಷದ್ದು.
ಹ್ಞೂ ಹ್ಞೂ.
ನಾವು ಇಲ್ಲೇ ಅದ್ರ ಪ್ರತಿ ತಿಂಗಳ ತುಂಬೋದು, ಬಡ್ಡಿ ಟೋಟಲ್ ಅಮೌಂಟ್ ಎಷ್ಟು ಸಿಗ್ತೈತೆ ಅನ್ನೋದು ಒಂದು ಪಾಂಪ್ಲೆಟ್ ಐತಿ.
ಹ್ಞೂ.
ಇಲ್ಲಿ ನೋಡ್ರಿ, 500 ರೂಪಾಯಿ ಅಂದ್ರೆ ಪ್ರತಿ ತಿಂಗಳ 500 ರೂಪಾಯಿ ತುಂಬಿದ್ರೆ ನೀವು ಇಂಟ್ರೆಸ್ಟ್ ನಾವು 198 ರೂಪಾಯಿ ಹಾಕ್ಕೊಡ್ತೇವೆ.
ಹಾಂ.
ಸಿಗೋ ಅಮೌಂಟು 6198 ಅಂದ್ರೆ ಅಮೌಂಟು 6000 ರೂಪಾಯಿ ಅಮೌಂಟ್ ಸಿಗ್ತೈತೆ ರೀ.
ಹ್ಞೂ
ಪ್ಲಸ್ 198 ರೂಪಾಯಿ ಇಂಟ್ರೆಸ್ಟ್ ಸಿಗ್ತೈತಿ.
ಹ್ಞೂ.
ಟೋಟಲ್ 6198 ರೂಪಾಯಿ ನಿಮ್ಗೆ ಅಮೌಂಟ್ ಸಿಗ್ತೈತಿ.
ಚಂದ್ರಣ್ಣ, 10,000ದ್ದು ಮಾಡಿದ್ರಿ ಅಂದ್ರೆ ನೀವು
ಒಂದು
ಹಾಂ ಹಾಂ.
ಸರ್ ಸರ್
ಹೊಸ ಕಸ್ಟಮರ್ ರೀ, ನಾವು ತಿಳಿಸಿ ಹೇಳತ್ತೇವಿ. ಆ ಸಣ್ಣ ಅಮೌಂಟಿಂದ ದೊಡ್ಡ ಅಮೌಂಟ್ ನಾವು ಹೇಳ್ತೇವೆ ರೀ ಮಿಷನರ್.
ಅಂದ್ರೆ ಅವರು ದೊಡ್ಡ ಅಮೌಂಟ್ ಹೇಳಂತ ಹೇಳೀನಿ ಸರ್.
ಇರ್ಲಿ ರೀ. ಈ ಸಲ ನೀವು ಇದು ಅಪ್ಲಯನ್ಸಸ್ ಸ್ಕೀಮ್ ಏನೋ ಹೊಸದಾಗಿ ಬಂದಾವಲ್ರಿ, ಅವನ್ನ ಎಷ್ಟು ಮಾಡ್ಕೊಡ್ತೀರಿ ನಮಗೆ?
ಹೇಳಿ ಬಂದೇನಿ ಸರ್, ಅದಕ್ಕೆ ನಿಮ್ಮನ್ನ ಕರ್ಕೊಂಡು ಹೊಂಟೇನಿ ರೀ.
ಮತ್ತು ಅದ್ರ ಬಗ್ಗೆ ನೋಡ್ರಿ, ವಿಚಾರ ಮಾಡಿ ಒಂಚೂರು ನೋಡ್ರಿ.
ಹ್ಞೂ ಸರ್.
ಇನ್ನೊಂದು ಐತ್ರಿ ನಮ್ಗೆ ಕಾಮಧೇನು.
ಹ್ಞೂ
ಕಾಮಧೇನು ಅಂತಂದ್ರೆ KRS ಅಂತೇಳಿ ಅಂತೇವ್ರಿ ನಾವು.
ಹ್ಞೂ ಹ್ಞೂ ಹ್ಞೂ.
ಅದು 15 ತಿಂಗಳದ್ದು ಬರ್ತೈತ್ರಿ ನಿಮ್ಗೆ.
15 ತಿಂಗಳು ರೀ, ಒಂದು ಕಂತು ಫ್ರೀ ಹಾಕಿ ಕೊಡ್ತೀವಿ ರೀ.
ಹಾಂ. 15 ತಿಂಗ್ಳದಾಗ ಒಂದು ಕಂತು ಫ್ರೀ.
15 ತಿಂಗಳು ನೀವು ಕಟ್ಟೋದ್ರಿ.
ಒಂದು ಫ್ರೀ ಕೊಡ್ತೀವಿ.
ಹಾಂ ಹಾಂ ಸರ್ ಸರ್.
ಮಹೇಶಣ್ಣವ್ರೆ, 15 ತಿಂಗಳದ್ದು ನಾ ಇನ್ನೂ ಪೂರ್ತಿ ತಿಳಿಸಿ ಹೇಳಿಲ್ಲ ಅವರಿಗೆ.
ಹಾಂ
ಬರೇ ಇನ್ನು KRS ಅಂದನಿ.
ಹಾಂ ಸರ್.
ಆಲ್ರೆಡಿ ನೀವು ಇಂಟ್ರೆಸ್ಟ್ ಹಾಕೊಡೋದ ಹೇಳ್ಬಿಟ್ರಿ.
ಹ್ಞೂ ಸರ್.
ಸ್ವಲ್ಪ ಈಗ ನೋಡ್ರಿ, ಅದು RD K ಇದ್ರ ಬಗ್ಗೆ,
ಫ್ರಿಜ್ಜಿಂದ ಹೇಳೇನಿ ಸರ್, ಫ್ರಿಜ್ಜಿಂದ ಹೇಳಿ ಮಾತಾಡೇನಿ, ಆಡಿನೂ ಹೇಳೇನಿ ಸರ್.
RD ಬಗ್ಗೆ ಏನು ಹೇಳಿರಿ ನೋಡ್ರಿ, ಅದ್ರ ಬಗ್ಗೆ ಒಂದು ಸ್ವಲ್ಪ ಕಾನ್ಸಂಟ್ರೇಷನ್ ಕೊಡ್ರಿ.
ಆಯ್ತು ಸರ್.
ಇಲ್ಲಿ ನೋಡ್ರಿ, ಇದು ಕಾಮಧೇನು ಅಂದ್ರೆ KRS ರೀ.
ಹ್ಞೂ
ನೀವು ಪ್ರತಿ ತಿಂಗಳು 1000 ರೂಪಾಯಿ ಮಾಡಿದ್ರಿ ಅಂದ್ರೆ 15 ತಿಂಗಳಿಗೆ 15,000 ರೂಪಾಯಿ ಬರ್ತೈತೆ ರೀ.
ಹ್ಞೂ. 15 ತಿಂಗ್ಳಿಗೆ 15. ಹಾಂ.
15,000 ರೂಪಾಯಿ. ಆಮ್ಯಾಗ ಒಂದು ಕಂತಿನ ಅಮೌಂಟು 16ನೇ ತಿಂಗಳಿಗೆ ನಿಮ್ಗೆ ಅಮೌಂಟ್ ಕೊಡ್ತೀವಿ ನಾವು.
ಕೊಡ್ತೀವಿ.
ಒಂದು ಕಂತಿನ 1000 ರೂಪಾಯಿ ಅಮೌಂಟ್ ಹಾಕಿ 16,000 ರೂಪಾಯಿ.
ಹ್ಞೂ.
ಅದು ಅಂದರೆ ನೀವು ಲಾಸ್ಟ್ನೇ ತಿಂಗಳ ಯಾವ ತಾರೀಕಿಗೆ ಕಟ್ಟಿರ್ತೀರಲ್ಲ, 15ನೇ ತಿಂಗಳ ಆ ತಾರೀಕಿಂದ ಮುಂದೆ 16ನೇ ತಿಂಗಳಿಗೆ ಆ ತಾರೀಕಿಗೆ ಕೌಂಟ್
ಅವತ್ತ. ಹಾಂ ಹಾಂ ಹಾಂ.
ಆ ತಾರೀಕಿಗೆ ನಿಮ್ಮ ಕೈಯಾಗ ರೊಕ್ಕ ಸಿಗ್ತೈತೆ
ಮಾಡ್ಕೊಂಡು ಲೆಕ್ಕ.
ಸಿಗ್ತೈತಿ.
16ನೇ ತಿಂಗಳಿಗೆ
ಹಾಂ.
ಮೆಷಿನ್ ನಾ ಅದನ್ನ ಹೇಳತ್ತೇನೆ ನಾನು ಹೆಸರು.
ಸರ್. ಹಾಂ ಹಾಂ ಸರಿ ಸರ್. ಮಾಡೇನಿ ರೀ, ಒಲಿವು ಹೇಳೇನಿ ರೀ, ಎಲ್ಲರಿಗೂ ಹೇಳೇನಿ ರೀ.
ನೋಡ್ರಿ, ವಿಚಾರ ಮಾಡ್ರಿ.
ಹಾಂ ಸರ್.
16ನೇ ತಿಂಗಳಿಗೆ 16,000 ರೂಪಾಯಿ ನಿಮ್ಗೆ ಅಮೌಂಟ್ ಇದರಿಂದ ಸಿಗ್ತೈತೆ ನಿಮ್ಗೆ.
ಸಿಗ್ತೈತಿ.
ಹಾಂ, ಇಂಟ್ರೆಸ್ಟಿಂದ ಸಿಗ್ತೈತೆ.
ಮಹೇಶ, ನೋಡಪ್ಪ, ಒಲಿನೂ ಚಲೋ ಅನಸೈತಿ ನನಗೆ.
ಸಣ್ಣ. ಹಾಂ ಹಾಂ ರೀ, ಹಾಂ ರೀ,
ಮತ್ತು ಅದೇನ ಕಾಮಧೇನು ಸ್ಕೀಮು ಅದೇನೇನ ಅದಾವಲ್ಲ ನಿಮ್ಮ
ಹಾಂ ರೀ, ಹಾಂ ರೀ,
RD ರೀ.
ID, ಹಾಂ ಹಾಂ, ID
ಹಾಂ ರೀ,
ಹಾಂ
ಅವೆಲ್ಲಾನು ಚಲೋ ಅನ್ಸಾಕತ್ತಾವು.
ಹಾಂ,
ನಾನು ಬ್ಯಾಂಕಿಗೆ ಬಂದು ಈ ಒಲಿನು ಅವು ಏನೇನು ಸ್ಕೀಮ್ ಅದಾವ ಎಲ್ಲ ಮಾಡ್ತೇನೆ.
ಹಾಂ. ಹ್ಞೂ.
ಬ್ಯಾಂಕಿಗೆ ಬಂದು ಒಲಿ
ಚಂದ್ರಣ್ಣ ಇಟ್ಕೋರಿ ಇವನ್ನೆಲ್ಲೇ ಸರ ಬಂದಾರ, ನೀವೇನು?
ಈ ಬ್ಯಾಡು, ರೊಕ್ಕ ಕೊಟ್ಟು ತೊಗೊಂಬರ್ತೇನೆ, ಹಂಗೆ ಬೇಡ.
ಹಾಂ ಹಾಂ. ಏ ಇಟ್ಕೋರಿ ಚಂದ್ರಣ್ಣ,
ಏ ಏ ಬೇಡ ಬೇಡ ಬೇಡ, ಬ್ಯಾಂಕಿಗೆ ಎಲ್ಲ ಬಂದು ಎಲ್ಲ ಸರಿ ಮಾಡ್ತೀನಿ ತಗೋ ನಾನು. ಹಾಂ ಹಾಂ, ಬ್ಯಾಂಕಿಗೆ ಬಂದು ಭೇಟಿ ಆಗ್ತೀನಿ ತಗೋ ನಾನು.
ಬ್ಯಾಂಕಿಗೆ ಬಂದ ಭೇಟಿ ಹಾಕಿರಿ ಸರ, ಬ್ಯಾಂಕಿಗೆ ಬಂದ ಭೇಟಿ ಹಾಕಾರ.
ಹ್ಞೂ.
ಆಯ್ತು ಬರ್ರಿ. ಇದರ ರೀ, ಈ ಸಲ ವಾಷಿಂಗ್ ಮಷಿನ್ ಎಷ್ಟು ಕೊಡಿಸ್ತೀರಿ ನೀವು?
ಹಾಂ, ಹೇಳೇನಿ ಸರ, 4 ಮಂದಿ ಹೇಳೇನಿ sir. Washing machine, fridge, TV.
ಹಾಂ. ಹಾಂ.
ಈಗ ದೀಪಾವಳಿ ಬಂತಲ್ಲ ಸರ.
ಹಬ್ಬ ಅಂತ ನೋಡ್ರಿ ಹಂಗಾರ.
ಅದ ಸರ್ ಹೇಳೇನಿ.
ಸೇಲ್ ಮಾಡಿಸ್ಬೇಕು. ಹೋದ್ ಸಲ ಅಂತೂ ಮಾಡಿಸ್ಲಿಲ್ಲ ಸ್ಕೀಮ್ನ್ಯಾಗ.
ಚಂದ್ರಣ್ಣಗೆ ಹೇಳೇನಿ ರೀ, 42 ಇಂಚಿನ ತಗೋರಿ ಅಂತೇಳಿ.
ಹಾಂ. ಈ ಸಲ ಸ್ಕೀಮ್ನ್ಯಾಗ ಆಗ್ಬೇಕು ನೋಡ್ರಿ ಹಂಗಾರ.
ಏ ಬಿಡ್ರಿ ಸರ, ಹೋಗೋಣ ಸರ.
ಹ್ಞೂ, ಬರ್ರಿ ಹೋಗೋಣ ಬರ್ರಿ.
ದೀಪಾವಳಿ ಮಾಡಂತವ್ರ,
ಹಾಂ ಆಯ್ತು ಚಂದ್ರಣ್ಣ.
ದೀಪಾವಳಿ ಮಾಡಂತ. ಹಾಂ ಹಾಂ, ಬಾ ಹೋಗ.
ಹಾಂ ಬರ್ರಿ ಚಂದ್ರಣ್ಣ. ಹಾಂ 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 ಬರ್ರಿ ಹಂಗಾರೆ, ಆಮೇಲೆ ಬರ್ರಿ.
ಹಾಂ, ಬ ಈಗತ್ತೇನು ಬರ್ತೀಯ?
ಹಾಂ ನಾಳೆ ಬಂದ್ಬಿಡ್ರಿ, ನಾಳೆ.
ಟೈಮ್ ಎಷ್ಟಾಗೈತಿ ಈಗ? ನಾಳೆ ನಾಳೆ.
ಇವು ಸರು ಪಾಪ ಅಡ್ಡಾಡಿ ಭಾಳ ಸುಸ್ತಾಗ್ಯಾರ, ನಾಳೆ ಬಂದ್ಬಿಡ್ರಿ.
ಆಯ್ತು ಆಯ್ತು,
ಆಯ್ತು ತೋರಿ, ಬರ್ರಿ ಚಂದ್ರಣ್ಣ.
ಬರ್ರಿ ಮಹೇಶ್ ಅಣ್ಣಾವ್ರ್, ಬರ್ರಿ ಬರ್ರಿ.
ಹಾಂ ಬಂದೆ ಸರ, ಬಂದೆ.
ಬರ್ತೀರಾ ಮಹೇಶ?
ಹಾಂ ಹೋಗೋಣ ಸರ.